ಕ್ಷೇತ್ರವಾದಂತಹ ಇಟ್ಕೆ ಫ್ಯಾಕ್ಟ್ರಿ ಸರ್ವೆ ನಂಬರ್ 99ರಲ್ಲಿ ಭಾಳಷ್ಟು ಬಡವರು ವಾಸ ಮಾಡ್ತಿರುವಂತಹದ್ದು, ನಿರ್ಗತಿಕರು ವಾಸ ಮಾಡ್ತಿರುವಂತಹದ್ದು, ಸೂರಿಲ್ದಿರೋರು ಏನೋ ಒಂದು ಶೆಡ್ ಹಾಕ್ಕೊಂಡು ಜೀವನ ಮಾಡ್ತಿದ್ದಂಥವ್ರದ್ದು ಈಗ ಯಾವುದೇ ರೀತಿಯಾದಂಥ ಸೂಚನೆ ಇಲ್ಲದೆ ಎಲ್ಲ ಮನೆಗಳನ್ನು ಧ್ವಂಸ ಮಾಡಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಏನು ಹೇಳ್ತೀರಾ ಸರ್?
ಸರ್, ಅದು ನಿರ್ಗತಿಕರು ಡೆಮಾಲಿಷ್ ಆಗಿದೆ ಅಂತ ಹೇಳ್ತಿದ್ದೀರಿ. ಅದು ಸರ್ಕಾರಿ ಸೊತ್ತು. ಏನಾಗಿದೆ, BDA ಒಳಗಡೆ ಬಂದುಬಿಟ್ಟಿದೆ ಈಗ. ಅದು ಆಲ್ಮೋಸ್ಟ್ ಈಗ ಸಿಟಿ ಸೆಂಟರ್ ಒಳಗಡೆ ಬಂದಿದೆ. ಯಾವುದೇ ದಾಖಲೆಗಳು ತೊಗೊಂಡಿಲ್ಲ ಅವರು. ಹಂಗಾಗಿ ಅದನ್ನು ಹಂಗೆ ಬಿಟ್ಟು ಸ್ಲಮ್ ಆಗಿ ಕನ್ವರ್ಟ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಸಾಮಾನ್ಯವಾಗಿ ಸರ್ಕಾರ GBA ಅವರು ಅದನ್ನು ಡೆಮಾಲಿಷ್ ಮಾಡಿರ್ಬೋದು. ಅಥವಾ ಏನಾದರೂ ದಾಖಲೆಗಳಿದ್ದರೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಬದಲಾವಣೆ ಆಗೋಂಥ ಅವಕಾಶ ಇರ್ಬೋದು. ಸಂಬಂಧಪಟ್ಟಂಥ ಈ ಕ್ಷೇತ್ರ MLAಗಳಿಗೆ ಆ ವಿಷಯ ಗೊತ್ತಿರ್ತದೆ, ಅವ್ರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತೇಳಿ ನಾನು ಕೇಳುವಂತ ಇದ್ದೀನಿ ಸರ್.
ನಿಮ್ಮ ಕ್ಷೇತ್ರದ ಮತದಾರರು ಇವತ್ತು ಬೀದಿಗೆ ಬಂದು ಹೋರಾಟ ಮಾಡ್ತಿದ್ದಾರೆ. ಈ ಹೋರಾಟಕ್ಕೆ ಸಂಬಂಧಪಟ್ಟಂತೆ ತಾವೇನು ಹೇಳ್ತೀರಾ?
ಸರ್, ಏನಕ್ಕೆ ಹೋರಾಟ ಮಾಡ್ತಾರೆ ಅಂದರೆ 15 ವರ್ಷ ಕಾಂಗ್ರೆಸ್ ಆಡಳಿತ ಇದೆ ಈ ಕ್ಷೇತ್ರದಲ್ಲಿ. ಅಭಿವೃದ್ಧಿ ಬಗ್ಗೆ ನಿಮಗೆ ಗೊತ್ತಿದೆ, ರಾಜ್ಯದಲ್ಲಿ ಏನೇನಾಗಿದೆ ಅಂತ. ಅದರ ಹೊರತಾಗಿ ಇದು ನಮ್ಮ ಬ್ಯಾಟರಾಯನಪುರ ಹೊರತಲ್ಲ. ಇದಕ್ಕೆ ಸುಮಾರು ಇವು ಇಷ್ಟು ವರ್ಷದಲ್ಲಿ ಒಂದು ಹಾಸ್ಪಿಟ್ಲ್ ಇಲ್ಲ, ನಮ್ಮ ಮಕ್ಕಳಿಗೆ ಓದೋಕ್ಕೆ ಕಾಲೇಜಿಲ್ಲ, ಸರ್ಕಾರಿ ಸವಲತ್ತು ಯಾವುದೂ ಇಲ್ಲ ಇಲ್ಲಿ. ಹಂಗಾಗಿ ಗುಂಡು ರಸ್ತೆ ಗುಂಡಿಗಳು ಮುಚ್ಚೋದು ನಿಮ್ಗೆ ಗೊತ್ತೇ ಇದೆಯಲ್ಲ. ಇದೆಲ್ಲನೂ ಇಲ್ಲಿ ಸಮಸ್ಯೆಗಳು ಇಲ್ಲೂ ಜಾಸ್ತಿ ಇದೆ. ಹಂಗಾಗಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಮ್ಮಿ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಬದಲಾವಣೆ ಆಗಿ ಪಕ್ಷ BJP ಪಕ್ಷ ಅಧಿಕಾರಕ್ಕೆ ಬಂದರೆ ಖಂಡಿತ ಇವೆಲ್ಲನೂ ಸರಿಪಡಿಸೋಂಥ ಪ್ರಯತ್ನ ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ನಮ್ಮ ತಮ್ಮ ನಿಲ್ಲಿಸಿ.